ಮಾಡ್ಬೇಕು, ಹೌದಾ? ಯಾಕೆ
ನೀರು ಅಡ್ಡ
ಸ್ವಲ್ಪ ನೀರು ನಿಂತ್ಕೋಬೇಕು,
ನೀರು ನಿಂತ್ಕೋಬೇಕು? ನೀರು ನಮ್ಮ ಜಮೀನಿಗೆ ನಿದ್ದ ಬಿದ್ದಂಥ ನೀರು, ಅದು ಮಳೆ ನೀರಾಗಲಿ, ಇದು ಹರಿದು ಹೋಗ್ಬಾರ್ದು, ಆಚೆ ಹೋಗ್ಬಾರ್ದು. ಓಕೆ, ಓಡೋ ನೀರನ್ನ
ನಿಲ್ಲಿಸ್ಬೇಕು,
ನಡ ನಡೆಯಂಗ್ ಮಾಡಬೇಕು, ನಡೆಯೋ ನೀರನ್ನ ನಿಲ್ಲಂಗ್ ಮಾಡ್ಬೇಕು, ನಿಲ್ ನಿಂತ ನೀರನ್ನ ಹಿಂಗಂಗ್ ಮಾಡ್ಬೇಕು. ಇದೊಂದು ಸೂತ್ರ, ಅರ್ಥ ಆಯ್ತಾ? ಓಡೋ ನೀರನ್ನ ನಿಲ್ಲಿಸು, ನಿಲ್ಲು ಸರಿ ಹಾ ಓಡೋ ನೀರನ್ನ ನಡೆಸು, ನಡೆಯೋ ನೀರನ್ನ ನಿಲ್ಲಿಸು, ನಿಲ್ಸೋ ನೀರನ್ನ ಹಿಂಗ್ಸು.
ನಿಲ್ಲಿಸು, ನಿಲ್ಲಿಸು,
ಹಿಂಗೆ ಮಾಡೋದ್ರೆ ಮಾಡ್ಬೇಕು. ಯಾಕೆ ಮಾಡ್ಬೇಕು? ಓಡೋ ನೀರು ಬರೀ ನೀರು ಮಾತ್ರ ಓಡಲ್ಲ,
ಭೂಮಿ ಹೋಗ್ಬೋದು.
ಅದ್ರ ಜೊತೆಗೆ ಮಣ್ಣನ್ನು ಕೂಡ ಕರ್ಕೊಂಡು ಹೋಗ್ಬೇಕು, ಹೌದಲ್ವಾ?
ಹೆಚ್ಚು
ನೀರಿನ ಜೊತೆಗೆ ಮಣ್ಣು ಹೋಗ್ಬಾರ್ದು ಅನ್ನೋದಾದ್ರೆ ಓಡೋ ನೀರನ್ನ ನಿಲ್ಲಿಸು. ಎರಡನೇದು, ನೀರು ಹೋದ್ರೆ ವ್ಯರ್ಥ ತಾನೇ ಅದು. ನಮ್ಮ ಭೂಮಿ, ಅದ್ರ ಬದಲು ಭೂಮಿಗೆ ಹಿಂಗಿದ್ರೆ ಅಂತರ್ಜಲ ವೃದ್ಧಿ ಆಗುತ್ತೆ, ನೀರಿನ ಅಂಶ ನಮಗೆ ಜಾಸ್ತಿ ಜನ ಭೂಮಿ ಒಳಗೆ ಇರುತ್ತೆ. ಹಾಗಾಗಿ ಅದಕ್ಕೆ ಮೊದಲನೇದು ಕೆಲಸ ನಾವು ಮಾಡಬೇಕಾದ್ದು ಭೂಮಿನ ಸರಿ ಭೂಮಿ ನಮ್ಮ ಜಮೀನಿಗೆ ಆದಷ್ಟು ತೆವರಿಗಳನ್ನು ಗಟ್ಟಿ ಮಾಡ್ಕೋಬೇಕು. ಅದರಲ್ಲೂ ಬದುಗಳ, ಅದರಲ್ಲೂ ಮಳೆ ಆಶ್ರಿತ ಪ್ರದೇಶ ಅಥವಾ ಹೊಲಗಳಲ್ಲಿ ಬಹಳ ಬಹಳ ಮುಖ್ಯ. ಗದ್ದೆಯಲ್ಲಿ ಸಾಮಾನ್ಯ ನಾವು ಬದು ಮಾಡೇ ತೇವರಿ ಮಾಡೇ ಮಾಡ್ತೀವಿ ಅಲ್ವೇ?
ಹೌದು
ಅದು ಹೊಲಗಳೇನಿದಾವೆ, ಹೊಲಗಳಿಗೆ ತೇವರಿ ಮಾಡೋದು ನಾವು ಅಷ್ಟು ಗಮನ ಹರಿಸಲ್ಲ.
ಹೌದು
ಹಾಗಾಗಿ ವಿಶೇಷವಾಗಿ ಹೊಲಗಳಲ್ಲಿ ತೆವರಿನ ಸ್ವಲ್ಪ ಭದ್ರವಾಗಿ ಮಾಡ್ಕೋಬೇಕು.
ಮಾಡಿ.
ಯಾಕೆ ಮಾಡೋದು, ಹೆಂಗೆ ಮಾಡೋದು ಎಲ್ಲ ಗೊತ್ತಿದೆ, ಹೇಳಕ್ ಹೋಗಲ್ಲ. ನೆಕ್ಸ್ಟ್ ಏನು, ಜೀವಂತ ಬೇಲಿ. ಏನಂಗಂದ್ರೆ ಜೀವಂತ ಬೇಲಿ ಅಂದ್ರೆ, ಜೀವಂತ ಬೇಲಿ ಅಂದ್ರೆ ಏನು?
ಗಿಡಗಳ ಜೊತೆಯಲ್ಲಿ ಸುತ್ತ ಬದು ಹಾಕೋದು.
ಬದುಗಳಿಗೆ ಅಥವಾ ನಮ್ಮ ಜಮೀನ್ ಸುತ್ತ ಬೇಲಿ ಬೇಲಿ ಮಾಡೋದು. ಬೇಲಿ ಹೆಂಗ್ ಮಾಡೋದು? ತಂತಿ ಬೇಲಿ ಹಾಕಿದ್ರು ಬೇಲಿನೇ, ಹೌದಾ? ಈಗೆಲ್ಲ ಸಿಮೆಂಟ್ ಕಾಂಕ್ರೀಟ್ ಇದಾಕ್ತಾರೆ, ಏನ ಕಾಂಪೌಂಡ್ ಹಾಕ್ತಾರೆ, ಕಂಬ ಹಾಕ್ತಾರೆ ಅಥವಾ ಸಿಮೆಂಟ್ ಕಾಂಪೌಂಡೇ ಹಾಕ್ತಾರೆ, ಸಿಮೆಂಟ್ ಇದರಲ್ಲಿ.
ಕಂಬ ಹಾಕ್ತಾರೆ, ಕಾಂಪೌಂಡ್ ಹಾಕ್ತಾರೆ.
ಓಕೆ, ಅದನ್ನು ಬೇಲಿನೇ ಮಾಡ್ಬೇಕಾ ಮಾಡಬಾರ್ದದ? ಉಳ್ಳವರು ಮಾಡ್ಬೋದು. ಉಳ್ಳವರು ಅಂದ್ರೆ ಇರೋರು ಮಾಡೋದು ತಪ್ಪೇನಿಲ್ಲ. ಆದ್ರೆ ಅದು ಮಾಡಿ ಮಾಡದೇ ಇರಲಿ, ನಮ್ಮ ಜಮೀನ್ ಸುತ್ತ ಜೀವಂತ ಬೇಲಿ ಇರಬೇಕು. ಏನಂಗಂದ್ರೆ ಜೀವಂತ ಬೇಲಿ ಅಂದ್ರೆ ಮರಗಿಡಗಳು ಬೆಳಿಬೇಕು.
ದೇವ್ರಿಗೆ ಇರ್ತದೆ.
ಜೀವಂತ ಬೇಲಿ ಅಂದ್ರೆ ಜಮೀನ್ ಸುತ್ತ ಮರಗಿಡ.
ಮರಗಿಡ.
ಉದಾಹರಣೆ, ಮೊದಲೆಲ್ಲ ಎಷ್ಟಲೇ ಮರ ಹಾಕೋರು, ಹೌದಾ? ಹುಲ್ಕೊಪ್ಪಲುಗಳಿಗೆ ಅಥವಾ ತೋಟಗಳಿಗೆ ಎಷ್ಟಲೇ ಮರ ಹಾಕ್ಬಿಟ್ಟು ಬೇಲಿ ಹಾಕೋರು
ಅದೇ ಅದೇ ಕಾ ಹ್ಞೂ ಬೇಲಿ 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 ಥರ ಆಗೋದು ಅದು.
ಗಿಡ
ಅಲ್ವಾ? ಎಷ್ಟಲೇ ಮರನೇ ಬೆಳೆದು ಅದೇ ಒಂದು ಬೇಲಿ ಆದಂಗೆ ಆಗೋದು.
ಬೇಲಿ ಬೇಲಿ ಆಯ್ತಿತ್ತು.
ಈ ಕೆಲವೊಬ್ಬರೆಲ್ಲ ಮತ್ತೆ ಗೊಬ್ಬರದ ಗಿಡ ಅಂತ ಹಾಕೋರು, ಕೆಲವೊಬ್ರು ಈಗಲೂ ಹಾಕ್ತಾರೆ, ಏನು ಗ್ಲಿರಿಸಿಡಿಯಾ ಅಂತ ಕರೀತಾರೆ, ಗೊಬ್ಬರದ ಗಿಡ ಹಾಕೋದು. ಆ ಥರ ಎಷ್ಟಲೇ ಮರ ಆಗಲಿ, ಗೊಬ್ಬರದ ಗಿಡ ಆಗಲಿ, ಮಹಾಗನಿ ಆಗಲಿ, ಟೀಕ್ ಅಂದರೆ ತೇಗ ಆಗಲಿ, ಸಿಲ್ವರ್ ಆಗಲಿ, ಈ ಥರದ್ದು ಯಾವುದು ಸ್ವಲ್ಪ ಎತ್ತರಕ್ಕೆ ಬೆಳೀತವೋ ಅಂಥ ಮರಗಳನ್ನು ನಮ್ಮ ಜಮೀನು ಸುತ್ತ ಅಥವಾ ತೋಟ ಸುತ್ತ ಸಾಧ್ಯ ಆದರೆ ಅದನ್ನು ಹಾಕ್ ಹಾಕಿದ್ರೆ ಅದನ್ನು ನಾವು ಜೀವಂತ ಬೇಲಿ ಅಂತ ಕರಿತೀವಿ.
ಆಗ್ತದೆ.
ಯಾಕೆ ಮಾಡ್ಬೇಕು ಅದನ್ನ? ಯಾಕೆ ಮಾಡ್ಬೇಕು?
ಅಲ್ವಾ, ಅವಾಗ ಮಣ್ಣು ಕೊಚ್ಚೋಗೋದು ಕಡಿಮೆ ಆಗುತ್ತೆ.
ಕಮ್ಮಿ ಆಗುತ್ತೆ.
ಇದು ಒಂದೇದು. ಎರಡನೇದು, ಯಾವಾಗ ಗಾಳಿ ಅಷ್ಟು ಮಟ್ಟಿಗೆ ನಿಯಂತ್ರಣ ಆಗ್ತದೋ ನಮ್ಮ ಭೂಮಿ ಒಳಗಡೆ ಅಥವಾ ನಮ್ಮ ತೋಟದೊಳಗಡೆ ಇದ್ರದ್ದು ಅಂಶ
ಕಮ್ಮಿ ಆಗುತ್ತೆ.
ಕಡಿಮೆ ಆಗುತ್ತೆ. ಹೋಗ್ತೀರಾ ಇದು? ಅಂದ್ರೆ ನಮ್ಮ ಜಮೀನು ಸ್ವಲ್ಪ ತಂಪಾಗುತ್ತೆ, ಶಾಖ ಕಡಿಮೆ ಆಗುತ್ತೆ.
ಒಳಗೆ
ಮೂರನೇದು, ಅಂತ ಬೇರೆ ಇದ್ರೆ ಸುತ್ತಮುತ್ತಲಿಂದ ಬರ್ಬೋದಾದ ಕೀಟಗಳು
ಕಮ್ಮಿ ಆಯ್ತದೆ.
ಕಡಿಮೆ ಆಗುತ್ತೆ. ನಾಲ್ಕನೇದು, ಆ ಬೇಲಿನಲ್ಲಿ ಏನು ಸೊಪ್ಪು ಸದೆ ಬೆಳೆದಿರ್ತದಲ್ಲ, ಅದು ಸ್ವಲ್ಪ ಕಡ್ದು ಹಾಕೊಂಡ್ರೆ
ಗೊಬ್ಬರ ಆಗುತ್ತೆ.
ಗೊಬ್ಬರ ಆಯ್ತು.
ಗೊಬ್ಬರ ಆಯ್ತು. ಐದನೇದು ಮೇವಾಯ್ತು. ಹಸು ಎಮ್ಮೆ ಸಾಕಿದ್ರೆ, ಕುರಿಗಳಿಗಿದ್ರೆ, ಕುರಿ ಆಡಾದ್ರೆ ಮೇವಾಯ್ತು.
ಹೌದು.
ಆರನೇದು ಮಾರ್ಕೊಂಡ್ರೆ ಮರ ಮಟ್ಟಾದ್ರೆ ದುಡ್ಡು.
ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ.
ಎಲ್ಲ ಅನುಕೂಲ ಇರೋದ್ರಿಂದ ಆದಷ್ಟು ನಮ್ಮ ಜಮೀನು ಸುತ್ತ ಏನ್ ಮಾಡ್ಬೇಕು?
ಜೀವಂತ ಬೆಲೆ.
ಮರಗಳು.
ಬೇಲಿ ಹಾಕ್ಬೇಕು, ಜೀವಂತ ಅದು ಮರ ಗಿಡಗಳು ಬೆಳಿಬೇಕು. ಕೊಳವೆ ಬಾವಿ ಮರುಪೂರಣ ಏನಂತಂದ್ರೆ, ಕೊಳವೆ ಬಾವಿ ಅಂದ್ರೆ
ಬೋರ್ವೆಲ್ ಬೋರ್ವೆಲ್ ಸುತ್ತ ನೀರು ಒಳಕ್ಕೆ ಹೋಗೋಂಗೆ ಮಾಡಬೇಕು.
ಬೋರ್ವೆಲ್. ಹ್ಮ್ ಮರುಪೂರಣ ಅಂದ್ರೆ ಏನು?
ಜಲ್ಲಿ ಹಾಕಿ ಸುತ್ತ.
ಹಾ, ಅಣ್ಣವ್ರು ಹೇಳ್ತಾರಲ್ಲ,
ಇವಾಗ ಜಲ್ಲಿ ಹಾಕಿ ಹತ್ರ ಹೋಗಿ ಮಾಡ್ಬೇಕು. ನೀರು ಅದು ಬಂದು ಇಲ್ಲದೆ ನೀರು
ಬೋರ್ವೆಲ್ ಹಾಕ್ಬೇಕು, ಚಾನಲ್ ನೀರು ಬರ್ತದಲ್ಲ ಅಲ್ವೇ?
ಹಿಂಗೆ ಮಾಡಿ ಹಿಂಗೆ ಹಿಂಗೆ
ಇದೆ. ಓಕೆ.
ಬೋರ್ವೆಲ್ಲ ಅದೃಷ್ಟ ಇದ್ರೆ ಬರೋದು, ಸುಳ್ಳು ಎಲ್ಲ ಮಾಡಿದ್ದು. ಅದೃಷ್ಟ ಇದ್ರೆ ಬರ್ತದೆ, ಇಲ್ಲ.
ಚಾನಲ್ ಇರೋ ಕಡೆ, ನೀರಿರೋ ಕಡೆ ಬಹಳ ಅವಶ್ಯಕತೆ ಏನಿಲ್ಲ. ಅದ್ರಲ್ಲೂ ಹೊಲಗಳಲ್ಲಿ ಮಳೆ ಆಶ್ರಿತ ಪ್ರದೇಶ ಆದ್ರೆ ಇದು ಮಾಡೋದು ಒಳ್ಳೇದು. ಅದೇ ಬಸ್ ಬಸರಾಳ ಕಡೆಯವರು, ನಾಗಮಂಗಲ ಕಡೆಯವರು ಇದೆಲ್ಲ ಮಾಡ್ಬೇಕು. ಈ ಚಾನಲ್ ಇರೋ ಅನಿವಾರ್ಯ ಏನಿಲ್ಲ. ಆದ್ರೆ ಹೆಂಗ್ ಮಾಡೋದು ಸ್ವಲ್ಪ ಹೇಳ್ಬಿಡ್ತೀನಿ. ಈಗ ಬೋರ್ವೆಲ್ ಅಂತ ಇಟ್ಕೊಳ್ಳಿ, ಕೇಸಿಂಗ್ ಪೈಪ್ ಇರುತ್ತೆ ಅಲ್ವಾ? ಬೋರ್ವೆಲ್ ಇದ್ಮೇಲೆ ಕೇಸಿಂಗ್ ಪೈಪ್ ಅಂತ ಹಾಕಿರ್ತೀವಿ. ಕೇಸಿಂಗ್ ಪೈಪ್ ಸುತ್ತ ಒಂದು ಗುಂಡಿ ತೆಗೆಯೋದು. ಗುಂಡಿ ತೆಗೆಯೋದು ಎಷ್ಟು ಸಾಮಾನ್ಯ ಹತ್ತಡಿ ಬೈ ಹತ್ತಡಿ ಅಲ್ವಾ, ಹನ್ನೆರಡು ಅಡಿಗೆ ಹನ್ನೆರಡು ಅಡಿ ತೆಗಿತಾರೆ ಸಾಮಾನ್ಯ. ಅದ್ರ ಮೇಲೆ ಇದು ಇದ್ರ ಮೇಲೆ ಹೋಗ್ತದೆ ನಿಮ್ಮ ಜಮೀನು ಎಷ್ಟಿದೆ, ನೀರು ಎಷ್ಟು ಬರ್ತದೆ ಅನ್ನೋದ್ರ ಮೇಲೆ ತೀರ್ಮಾನ ಮಾಡ್ಬೋದು, ದೊಡ್ಡ ಮಾಡ್ಬೇಕಾ ಚಿಕ್ಕದು ಮಾಡ್ಬೇಕಾ. ಅದಕ್ಕೆ ಏನು ಮಾಡ್ಬೋದು, ಆ ಗುಂಡಿಗೆ ಕೆಳಗಡೆ ಒಂದು ಮೂರ್ನಾಲ್ಕು ಅಡಿ, ಒಂದು ಮೂರು ಅಡಿ ನಾಲ್ಕು ಅಡಿ ದೊಡ್ಡ ದೊಡ್ಡ ಕಲ್ಲುಗಳು ಹಾಕೋದು,
ಬೋರ್ಡರ್ಸ್ ಬೋರ್ಡರ್ಸ್
ಬೋರ್ಡರ್ಸ್, ದಪ್ಪ ದಪ್ಪ ಬೋರ್ಡರ್ಸ್ ಕಲ್ಲು. ಓಕೆ, ಅದ್ರ ಮೇಲೆ ಸಣ್ಣ ಸಣ್ಣ ಜಲ್ಲಿ, ಅದ್ರ ಮೇಲೆ ಸಣ್ಣ ಸಣ್ಣ ಜಲ್ಲಿಗಳು, ಜಲ್ಲಿ ಕಲ್ಲು, ಜಲ್ಲಿ ಕಲ್ಲು ಅಂತ ಇಟ್ಕೊಳ್ಳೋದು.
ಗೋಡ್ರೇಜ್.
ಅದ್ರ ಮೇಲೆ ಒಂದಡಿ ಮರಳು, ಅರ್ಥ ಆಯ್ತಾ? ಹಿಂಗೆ ಹಾಕೋದಷ್ಟೇ, ಇನ್ನೇನಿಲ್ಲ. ದಪ್ಪ ಕಲ್ಲು ಹಾಕೋದು, ಅದ್ರ ಮೇಲೆ ಜಲ್ಲಿ ಕಲ್ಲು ಹಾಕೋದು, ಅದ್ರ ಮೇಲೆ ಮರಳು ಹಾಕೋದು, ಮರಳು ತುಂಬೋದು. ಅದಕ್ಕೆ ಮೇಲ್ಗಡೆ ಒಂದು ಒಂದು ಎರಡು ಒಂದರಡಿ ಎರಡು ಅಡಿ ಖಾಲಿ ಬಿಡೋದು. ಅದಕ್ಕೆ ಏನು ಮಾಡಬೇಕು? ನೀರು ಹೊರಗಿಂದ ಎಲ್ಲಿ ಸುತ್ತದಿಂದ ಎಲ್ಲಿ ನೀರು ಹರಿದು ಬರ್ತದೆ ನೋಡ್ಕೊಂಡು ಆ ಹರಿದು ಬರೋ ನೀರನ್ನ ಇದ್ರೊಳಗೆ ತಿರುಗಿಸೋದು. ಅರ್ಥ ಆಯ್ತಾ? ಅವಾಗ ಏನಾಗುತ್ತೆ, ನೀವು ಬಂದ ನೀರೆಲ್ಲ ಭೂಮಿ ಒಳಗೆ ಹಿಂಗ್ ಹಿಂಗ್ತದೆ, ಇಳೀತದೆ, ವ್ಯರ್ಥ ಆಗಿ ಆಚೆ ಹೋಗೋದು ತಪ್ಪುತ್ತೆ. ಮಾಡ್ಬೋದಾ? ಇದನ್ನ ಕೊಳವೆ ಬಾವಿ ಮರುಪೂರಣ ಅಂತ ಕರೀತಾರೆ ಅಥವಾ ಬೋರ್ವೆಲ್ ರೀಚಾರ್ಜ್ ಅಂತ ಕರೀತಾರೆ. ಇನ್ನು ಕೆಲವೊಬ್ರು ಏನ್ ಮಾಡ್ತಾರೆ, ಮಾಡಬೇಕು, ಈ ಕೇಸಿಂಗ್ ಪೈಪ್ ಏನಿರ್ತಲ್ಲ, ಇದಕ್ಕೆ ಸಣ್ಣ ಸಣ್ಣ ರಂಧ್ರ ಮಾಡೋದು, ತೂತ್ ಮಾಡೋದು, ಸಣ್ಣ ಸಣ್ಣದು.
ಕೇಸಿಂಗ್ ಹೊಟ್ಟೆ ಹೋಗೋದ ಗುಂಡಿ ಯಾವಾಗ ಇರುದಿಲ್ಲ.
ಅವ
ಕೇಸಿಂಗ್ ಇರುದಿಲ್ಲ ಯಾವುದೇ ಕಾರಣದಿಂದ ಭೂಮಿ ಒಳಗೆ. ಬೇಕಾದ್ರೆ ಹೇಳ್ತೀನಿ ಸುಮ್ಮನೆ, ಅದೆಲ್ಲ ನುಣ್ಣಗೆ ಮೇಯ್ಕೊಂಡ್ಬಿಡುತ್ತೆ ಬಿಡಿ.
ಯಾಕೆ
ನಾನು ಮೇಯ್ಕೊಂಬಿಟ್ಟು ಇಲ್ಲ ಕಲ್ತು ಬಿಟ್ಟು ಗುಂಡಿನಿ. ಕೇಸಿಂಗ್ ಇರೋಲ್ಲ ಯಾವತ್ತೂ, ಬದುಕುದಿಲ್ಲ ಅದು. ಪ್ಲಾಸ್ಟಿಕ್ ಬದುಕುತ್ತೆ.
ಇರ್ಲಿ, ಕೇಸಿಂಗ್ ಪೈಪು ಎಂಥದ್ದು ಹಾಕಿದ್ರೆ ಮೇಲೆ ಹೋಗ್ತದೆ ಇದೆ.
ಬದುಕುದಿಲ್ಲ, ಅದಕ್ಕೆ ಹೇಳ್ತಾರೆ.
ಹಿಂಗ್ ಮಾಡಿದ್ರೆ ಏನಾಗುತ್ತೆ, ಈ ನೀರೇನು ಹಿಂಗಿದ್ದು ಈ ತೂತೊಳಗಿಂದ ನೇರವಾಗಿ ಅಂತರ್ಜಲಕ್ಕೆ ಹೋಗುತ್ತೆ.
ಮೇಲೆ ಇರುತ್ತೆ ಅಷ್ಟೇ ಅದು.
ಭೂಮಿ.
ಭೂಮಿ ಭೂಮಿಗೆ ನೇರವಾಗಿ ಏನು ಅಂತರ್ಜಲ ಮುನ್ನೂರು ಅಡಿ ನಾನ್ನೂರು ಅಡಿ ಐನೂರು ಅಡಿ ತೆಗೆದಿರ್ತೀರಲ್ಲ, ಆ ಅದು ನೇರವಾಗಿ ಅಲ್ಲಿ ಹೋಗುತ್ತೆ.
ಬೆಳೆ ಹಿಡಿತದೆ ಅದು.
ಅದು ಮಾಡಿರೋ ತೂತಂದ್ರೆ ಏನಾಗುತ್ತೆ, ನಿಧಾನಕ್ಕೆ ಹಿಂಗುತ್ತೆ.
ನನ್ನೇ ಗುಂಡಿ ಯಾಕೆ ಮಾಡಿದೆ ಬೋರ್ವೆಲ್ ಕಸ್ಕತ್ತೆ ಕಸ್ಕ ಕಸ್ಕತ್ತೆ ಹೋಗಿ.
ಸರಿನಾ? ಇರ್ಲಿ, ಚಾನಲ್ ನೀರಿರೋರು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಬೋರ್ವೆಲ್ ನೀರು ಬೆಳೆಯೋರು ಮಾಡ್ಬೋದು.
ಇಲ್ಲ, ನಮ್ಮ ನೀರೇ ಮಾಡಿದ್ರೆ ಸಾಕು ಬೋರ್ವೆಲ್.
ಸರಿನಾ? ಇದು ಕೊಳವೆ ಬಾವಿ ಮರುಪೂರಣ ಅಂತೀವಿ. ನೆಕ್ಸ್ಟ್ ಕೃಷಿ ಹೊಂಡ.